Audio Jungle.
ಆತ್ಮೀಯ ಎಲ್ಲ ಬಂಧುಗಳೇ, ಇದೀಗ ತಾನೇ ಶ್ರೀನಿವಾಸ ಮೂರ್ತಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಿಜವಾಗ್ಲೂ ಭಾಳ ಭಾವನಾತ್ಮಕವಾಗಿ ಅವ್ರು ಮಾತನಾಡಿದರು. ಅವರ ಧರ್ಮಪತ್ನಿಯ ಹೆಸರಿನ ಮೇಲೆ ಈ ಒಂದು ಟ್ರಸ್ಟನ್ನು ಮಾಡೋದ್ರ ಮೂಲಕ ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷವೂ ಕೂಡ ಸಾಮಾಜಿಕ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಅವರು ಭೌತಿಕವಾಗಿ ದೇಹವನ್ನು ತೊರೆದಿರ್ಬೋದು ಮೇಡಮ್ ಅವರು, ಆದರೆ ಮಾನಸಿಕವಾಗಿ ನಮ್ಮ ಜೊತೆ ಯಾವತ್ತೂ ಕೂಡ ಇರ್ತಾರೆ ಅಂತಕ್ಕಂಥ ಒಂದು ನೆನಪಿನೊಂದಿಗೆ ಇಂಥ ಕೆಲಸ ಮಾಡ್ತಕ್ಕಂಥ ಜೀವನ ಕೂಡ ಭಾಳ ಅವ ಅವಿಸ್ಮರಣೀಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ಹೋದ್ಮೇಲೆ ಮುಗೀತು ಬಿಡ್ರಿ, ಮತ್ತು ಅವ್ರ ಅಸ್ತಿತ್ವ ಅವ್ರ ಆತು ಹೋದರು ಅಂತಕ್ಕಂಥದ್ದು ಭಾಳ ಜನ ನಾವು ಈ ಸಮಾಜದಲ್ಲಿ ಕೇಳ್ತೇವೆ. ಆದರೆ ಅವ್ರು ಮರೆಯಾದರೂ ಕೂಡ ಅವ್ರ ನೆನಪು ಮರೆಯಾಗದ ಹಾಗೆ ಅದು ಉಳಿಸಿ ಬೆಳೆಸ್ತಕ್ಕಂಥ ಮುಂದಿನ ಪೀಳಿಗೆಗೆ ಕೂಡ ದಾರಿದೀಪ ಆಗುವಂಥ ನಿಟ್ಟಿನೊಳಗಡೆ ಇಂಥ ಟ್ರಸ್ಟನ್ನು ರಚನೆ ಮಾಡೋದ್ರ ಮೂಲಕ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ನಿಜವಾಗ್ಲೂ ಕೂಡ ಭಾಳ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸುಮಾರು ಇಪ್ಪತ್ತೈದು ಜನರಿಗೆ ಇಪ್ಪತ್ತೈದು ಇಪ್ಪತ್ತೈದು ಜನರಿಗೆ ಇವತ್ತು ಕಣ್ಣಿನ ಶಸ್ತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡೋದ್ರ ಮೂಲಕ ಹೊಸ ಬದುಕನ್ನು ಕೊಡ್ತಕ್ಕಂಥದ್ದು. ಹಿಂದೆ ನಾವು ಸಣ್ಣವರಿದ್ದತ್ನ್ಯಾಗ ಮೋದಿಯವ್ರ ಕಣ್ಣಿನ ಕ್ಯಾಂಪ್ ಐತೆ ಅಂತ ಕೇಳ್ತಿದ್ವಿ ನಾವು ಅಲ್ಲೇ ಅಲ್ಲೇ. ಅದು ಅವಾಗ ಭಾಳ ಫೇಮಸ್ ಅದು. ಇಲ್ಲಿ ಮೋದಿಯವ್ರು ಬರ್ತಾರಂತ ಅಲ್ಲಿ ಬರ್ತಾರಂತ ಕಣ್ಣಿನ ಕ್ಯಾಂಪ್ ಇಲ್ಲೇ ಐತೆ ಅಂತೆ. ಆಮೇಲೆ ಇಲ್ಕಲ್ಲಾಗ ನಮ್ಮ ಕಾಕಂಡಿ ಸಾಹೇಬ್ರು ಚಲೋ ಆಯಿತು. ಇವತ್ತು ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಡು ನಮ್ಮ ಸುಶೀಲ್ ಕಾಕಂಟಿಕೆ ಅವರು ಈ ಕಾರ್ಯವನ್ನು ಮಾಡ್ತಕ್ಕಂಥ ನಿಜವಾಗ್ಲೂ ಭಾಳ ಶ್ಲಾಘನೀಯ. ಬಹುಶಃ ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ಒಂದೊಂದು ಕಣ್ಣು ಮುಚ್ಚಿ ಒಂದೇ ಕಣ್ಣು ತೆಗೆದೈತೆ, ಒಂದೇ ಕಣ್ಣಿಲೇ ಸ್ವಲ್ಪ ಇನ್ನು ಯಾವಾಗ ತೆಗಿತೀರಿ ಅಂತ ಕೇಳಿರ್ತೀವಿ ಅವ್ರು ಡಾಕ್ಟರ್ಗೆ, ಇದನ್ನು ಯಾವಾಗ ತೆಗಿತೀರಿ, ದೌಡ್ ತೆಗಿತೀರಣ್ಣ ಅಂತೇಳಿ. ಅದು ಒಣ್ಣ ಒಂದೇ ಕಣ್ಣಲ್ಲಿ ನೋಡಿದ್ರೆ ಅಷ್ಟು ತೊಂದರೆ ಆಗುತ್ತೆ ನಿಮ್ಗೆ. ಆದರೆ ಈ ಸಮಾಜದಲ್ಲಿ ಎರಡು ಕಣ್ಣು ಇಲ್ಲದೆ ಇರ್ತಕ್ಕಂಥವ್ರು ಇನ್ನೂ ಬ ಅನೇಕ ಜನ ಇದ್ದಾರೆ. ಅವ್ರ ಬದುಕನ್ನು ಕೂಡ ಸವಿಸ್ತಾ ಇದ್ದಾರೆ. ಅಂದರೆ ಮನುಷ್ಯನಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಕಣ್ಣು. ಆ ಕಣ್ಣಿನ ಆರೈಕೆ ನಾವೆಲ್ಲರೂ ಕೂಡ ಭಾಳ ಜತನದಿಂದ ಜೋಪಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಅಂಥ ಒಂದು ಬೆಳಕನ್ನು ಕೊಡೋ ನಿಟ್ಟಿನೊಳಗಡೆ ಈ ಕಾರ್ಯವನ್ನು ಮಾಡಿರ್ತಕ್ಕಂಥ ಅತ್ಯಂತ ಸ್ತುತ್ಯಾರ್ಹ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇಂಥವು ಅನೇಕ ಕಾರ್ಯಗಳನ್ನು ಅವ್ರು ಮಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇವತ್ತು ಶ್ರೀನಿವಾಸ ಮೂರ್ತಿಯವರು ಈ ಒಂದು ಮೆಮೊರಿಯಲ್ ಟ್ರಸ್ಟ್ ಮೂಲಕ ಮಾಡಿರ್ತಕ್ಕಂಥ ಕಾರ್ಯ ಈಗಾಗಲೇ ಹೇಳಿದೆ, ಭಾಳ ಶ್ಲಾಘನೀಯ ಅಂತಕ್ಕಂಥ ಹೇಳೋದ್ರ ಜೊತೆಗೆ ನಮ್ಮ ಸುಶೀಲ್ ಕಾಕಂಡಿಕೆ ಅವರು ಭಾಳ ದೊಡ್ಡ ಕನಸಿದೆ. ಇನ್ನು ಒಂದೇ ದಿವಸ ಒಂದು ಟೋಟಲು ಭಾಳಷ್ಟು ಸಾವಿರ ಜನ ಮಾಡ್ಬೇಕಂತ ಐತಲ್ಲ, ಸಾವಿರ ಜನರ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕು ಅಂತಕ್ಕಂಥ ಕನಸನ್ನು ಕೂಡ ಅವ್ರು ಇಟ್ಕೊಂಡಿರ್ತಕ್ಕಂಥವ್ರು. ಅಂದರೆ ಅದೊಂದು ಅವ್ರ ಕನಸು, ಏಮ್. ಯಾರಿಗೆ ಕಣ್ಣಿಲ್ಲ ಅವ್ರಿಗೆ ಬೆಳಕು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾರು ಬಡವರಿದ್ದಾರೆ, ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಸಹಾಯಕರಿದ್ದಾರೆ, ಆ ಮೂಲಕ ಈ ಸಮಾಜದಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ಕನಸನ್ನು ಕಂಡಿರ್ತಕ್ಕಂಥವ್ರ ಜೊತೆಯಾಗಿ ಶ್ರೀಮತಿ ಕಾಕಂಡಿಕೆ ಅವರು ಕೂಡ ಅದಕ್ಕೆ ಹೇಳಿದೆ, ನಾವು ಎಪ್ಪತ್ತು ಪರ್ಸೆಂಟ್ ನೀವು ಮೂವತ್ತು ಪರ್ಸೆಂಟ್ ಅಂತೇಳಿ. ಅವ್ರು ಹೇಳಿದಿಲ್ಲ, ನಾವೇನು ಆಪ್ರೇಷನ್ ಮಾಡಿ ಹೋಗ್ಬಿಡ್ತೀರಿ, ಅವ್ರು ನೋಡ್ಕೊಂಡು ಭಾಳ ಕಷ್ಟ ಇರುತ್ತೆ ಅಂತೇಳಿ, ಭಾಳ ತ್ರಾಸಿದೆ ನಿಜವಾಗ್ಲೂ ಕೂಡ. ಯಾಕಂದ್ರೆ ಮನೆಗೆ ಹೋದ್ಮೇಲೆ ನಿಮಗೆ ನಮ್ಮ ಮನೆಯವರು ನಮ್ಮನ್ನು ನೋಡೋದಿಲ್ಲ, ನೀವು ನೀವು ಮಾಡ್ಸ್ಕೊಂಡು ಹೋಗಿರ್ತೀರಿ. ಭಾಳ ಅಂದ್ರೆ ಹದಿನೈದು ದಿವ್ಸಗಟ್ಟಲೆ ನೀವು ಏನು ಮಾಡಬಾರ್ದು ಅಂತ ಹೇಳಿದ್ರೆ ಒಂದು ಐದೇ ದಿವ್ಸಕ್ಕೆ ನಿಮ್ಗೆ ಚಲೋ ಆಗುತ್ತೆ. ಎಷ್ಟು ದಿವ್ಸ ಮಾಡೋದು ನಿಂದ ಮಾಡ್ಕೊಳಪ್ಪ ಅಂತಕ್ಕಂಥ ಮಾತನ್ನು ನಮ್ಮ ಹೊಟ್ಟೆಲಿ ಹುಟ್ಟತಕ್ಕಂಥ ಮಕ್ಕಳು ಹೇಳ್ತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಆದರೆ ಎಲ್ಲ ಆರೈಕೆಯನ್ನು ಮಾಡ್ತಕ್ಕಂಥ ಕೆಲಸನೂ ಕೂಡ ಅವ್ರು ತೊಗೊಂಡಿದ್ರೆ ನಿಜವೂ ಭಾಳ ಜವಾಬ್ದಾರಿ ಇರ್ತಕ್ಕಂಥ ಕೆಲಸ. ಇಂಥ ಕೆಲಸ ನಿರಂತರ ಹೇಳಿ ಅವರ ಆಸೆ ಏನಿದೆ ಒಂದು ಸಾವಿರ ಮಾಡಬೇಕು ಅಂತಕ್ಕಂಥದ್ದಿದೆ, ಅದಕ್ಕೆ ನಾವು ಯಾವತ್ತೂ ಕೂಡ ನೆರವಾಗ್ತೀವಿ. ಅದು ಆದಷ್ಟು ಬೇಗನೆ ಆ ಕಾರ್ಯ ಕೂಡ ನೆರವೇರಲಿ ಅಂತಕ್ಕಂಥದ್ದನ್ನು ಭಾವಿಸಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿರ್ತಕ್ಕಂಥ ಶ್ರೀನಿವಾಸ ಮೂರ್ತಿಯವರ ಕುಟುಂಬ ಇಂಥ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಮಾಡಿ ನಮ್ಮೆಲ್ಲರ ಸಹಕಾರ ಯಾವತ್ತೂ ಕೂಡ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ದಯವಿಟ್ಟು ಕ್ಷಮಿಸಬೇಕು. ಭಾಳ ಬೇಗ ಬರ್ಬೇಕು. ಐದು ಗಂಟೆಗೆ ನಾ ಜಯಣ್ಣಿಗೆ ಫೋನ್ ಮಾಡಿ ನಾ ಬಂದೀನಿ ಬರಬೇಕು ಅಂತೇಳಿ, ಇಲ್ಲ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ತಡ್ರಿ ಅಂತ. ಹದಿನೈದು ದಿವಸ ಗಂಟಲೆ ಸೆಷನ್ ಇರೋದ್ರಿಂದ ಇರಲಿಲ್ಲ, ಹಾಗಾಗಿ ಬಂದಿನಂತ ಕೇಳಿ ಎಲ್ಲರೂ ಬರೋಕತ್ತಿದ್ರು. ಬರ್ಬೇಕಾದ್ರೆ ವಿಳಂಬ ಆಯ್ತು, ಅದಕ್ಕೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಕೂಡ ಕೇಳಿ ಸಾಮಾಜಿಕ ಕಾರ್ಯ ಮುಂದುವರಲಿ, ಒಳ್ಳೆಯದಾಗಲಿ ಅವ್ರ ಕುಟುಂಬಕ್ಕೂ ಕೂಡ. ಏನು ಜಯರಾಮ್ ಅವರು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿದ್ದರು ಅಂತಕ್ಕಂಥದ್ದನ್ನು ಕೇಳಿ ನಿಜ ಭಾಳ ಸಂತೋಷ ಆಯಿತು. ಇವತ್ತು ಅವರ ಮಗನ ಹೆಸರಿನ ಮೇಲೆ ಅವರ ಮಗನು ಇಂಥ ಕಾರ್ಯಗಳು ನಡೀತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾಳ ಉತ್ತಮವಾಗಿರ್ತಕ್ಕಂಥ ಕಾರ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಬಹುಶಃ ನಮ್ಮ ಡಬೆ ಸರ್ ಇದ್ದರೆ ನಾವು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಯಾರೋ ಬರೆದು ಹೋದ್ರೆ ಅನ್ಕತ ಸ್ಟೇಜನ್ನು ಭಾಳ ತುಂಬ್ತಾರೆ, ಅವ್ರು ರಿಕಾರ್ಡರ್ ಆಡ್ತಾರೆ, ಕಡೆ ಹಾಸ್ಯಾರ ಮಾಡ್ತಾರೆ, ಯಾವುದನ್ನು ಮಾಡಿ ತುಂಬ್ತಾರೆ. ಯಾರು ಮಾಡಕತ್ತಾರೆ ಜೇನು ಕೇಳಿದೆ ನಾನು, ಇಲ್ಲ ನಮ್ಮ ಡಬೆ ಸರ್ ಆದ್ರೆ ನಾನು ಚಿಂತೆ ಇಲ್ಲ, ಸ್ವಲ್ಪ ಲೇಟಾಗಿ ಬಂದ್ರೆ ನಡೀತು ಅಂತೇಳಿ. ಏನು ಡಬೆ ಸರ, ಶುಭವಾಗಲಿ, ಒಳ್ಳೆಯದಾಗಲಿ, ಇಂಥ ಕಾರ್ಯಗಳು ನಿರಂತರವಾಗಿ ನಡೀಲಿ ಅಂತಕ್ಕಂಥದ್ದನ್ನು ಆಶಿಸಿ ತಮ್ಮೆಲ್ಲರೂ ಕೂಡ ವಂದಿಸಿ ನಮ್ಮ ಮಾತನ್ನು ಮುಗಿಸಿ.
ಕಾರ್ಯಕ್ರಮದ ಉದ್ಘಾಟನೆ ಸೂಕ್ತ ವ್ಯಕ್ತಿಯಿಂದಲೇ ಆಗಿದೆ. ಪ್ರಾತಸ್ಮರಣೀಯರಾದ ಹನುಮಗೌಡ ಪಾಟೀಲ್ ಅವರು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಹೀಗಾಗಿ ಅವರ ಸಮಾಜ ಸೇವೆ ಅವರ ಚಿರಂಜೀವಿ ಆದಂತಹ ಶ್ರೀಯುತ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಂದಲೂ ಮುಂದುವರೆದಿದೆ. ಈ ಒಂದು ಸಮಾಜ ಸೇವೆಯ ನಿಟ್ಟಿನಲ್ಲಿಯೇ ಪ್ರಾರಂಭವಾದಂತಹ ಶ್ರೀಮತಿ ಶೋಭಾ ದೇಸಾಯಿ ಮೆಮೋರಿಯಲ್ ಟ್ರಸ್ಟ್ಗೆ ಅವರು ಶುಭ ಹಾರೈಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಮಾನ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.